ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಸಾಂಪ್ರದಾಯಿಕವಾಗಿ ಎಳ್ಳು ಬೆಲ್ಲ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಅದಕ್ಕೆ 100 ಗ್ರಾಮಷ್ಟು ಬಿಳಿ ಎಳ್ಳನ್ನು ಹಾಕೋತಾ ಇದ್ದೀನಿ. ಅದನ್ನು ಚೆನ್ನಾಗಿ ಚಟಪಟ ಅನ್ನೋವರೆಗೂ ಸಣ್ಣ ಉರಿನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಜಾಸ್ತಿ ಉರಿ ಇಟ್ಕೋಬಾರ್ದು, ಬೇಗನೆ ಹೊತ್ತೋಗ್ಬಿಡುತ್ತೆ. ಸಣ್ಣ ಉರಿ ಇಟ್ಕೊಂಡು ಕೈ ಆಡಿಸ್ತಾನೇ ಇರಬೇಕು, ಕೈನ ಮಾತ್ರ ಬಿಡಬಾರ್ದು. ಒಂದು 2ರಿಂದ 3 ನಿಮಿಷ ಸಾಕಾಗುತ್ತೆ, ಬೇಗನೆ ಎಳ್ಳು ಹುರಿದೋಗುತ್ತೆ. ಎಳ್ಳು ಹುರಿಯೋದಕ್ಕೇನು ಜಾಸ್ತಿ ಸಮಯ ಬೇಡ. ಎಳ್ಳು ಉಪಯೋಗ ಎಷ್ಟಿದೆ ಅಂತ ನಿಮಗಂತೂ ಗೊತ್ತೇ ಇದೆ. ಎಳ್ಳು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಚಳಿಗಾಲದಲ್ಲಿ ಇದನ್ನು ತಿನ್ನಲೇಬೇಕು. ಇವಾಗ ಆಗಿದೆ, ಇದನ್ನು ತೆಗಿತಾ ಇದ್ದೀನಿ. ಆನಂತರ 100 ಗ್ರಾಮಷ್ಟು ಶೇಂಗಾನ ಹಾಕೋತಾ ಇದ್ದೀನಿ. ಶೇಂಗಾನು ಕೂಡ ಸಣ್ಣ ಉರಿನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಈ ಸಿಪ್ಪೆ ಎಲ್ಲ ಚೆನ್ನಾಗಿ ಬಿಡ್ತಾ ಬರಬೇಕು, ಎಲ್ಲ ಕಡೆಯೂ ಚೆನ್ನಾಗಿ ಹುರಿಬೇಕು. ಇದು ಕೈ ಬಿಟ್ಟರೆ ಒಂದೇ ಕಡೆಯೇ ಹೊತ್ಕೋತಾ ಹೋಗುತ್ತೆ, ಕೈ ಆಡಿಸ್ತಾನೇ ಇರಬೇಕು. ಈ ಸಿಪ್ಪೆ ಎಲ್ಲ ಚೆನ್ನಾಗಿ ಬಿಡ್ತಾ ಬರಬೇಕು ನೋಡಿ, ಅಲ್ಲಿ ತನಕನೂ ಚೆನ್ನಾಗಿ ಹುರಿಬೇಕು. ಇದು ಕೂಡ ಒಂದು 3ರಿಂದ 4 ನಿಮಿಷ ಸಮಯ ಹಿಡಿಯುತ್ತೆ. ಒಂದು 5 ನಿಮಿಷನಾದರೂ ಬೇಕು ಶೇಂಗಾನ ಹುರಿಯೋದಕ್ಕೆ. ನೋಡಿ, ಈ ಥರ ಆಗಬೇಕು ಗರ್ಗರಿಯಾಗಿ, ಅಲ್ಲಿ ತನಕ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಆಗಿದೆ ನೋಡಿ. ಇನ್ನೂ ಜಾಸ್ತಿ ಹುರಿದ್ರೆ ಕಪ್ಪಾಗಿಬಿಡುತ್ತೆ. ಸಾಕು, ಇಲ್ಲಿಗೆ ನಾವು ತೆಗಿಯೋಣ. ಇದನ್ನು ನಾನು ಒಂದು ಮೊರಕ್ಕೆ ತೆಗಿತಾ ಇದ್ದೀನಿ. ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಆಮೇಲೆ ಇದರ ಸಿಪ್ಪೆನೆಲ್ಲ ತೆಗಿಯೋಕ್ಕೆ ಬರೋದು. ಅಲ್ಲಿವರೆಗೂ ಒಣಕೊಬ್ಬರಿನ ಹೆಚ್ಕೊಳ್ಳೋಣ. ನಾನಿಲ್ಲಿ ಒಂದು ಒಣಕೊಬ್ಬರಿ ಬಟ್ಲು, ಅಂದರೆ ಅರ್ಧ ಒಣಕೊಬ್ಬರಿ ಬಟ್ಲನ್ನು ತೊಗೊಂಡಿದ್ದೀನಿ. ಈ ಥರ ನೋಡಿ, ಅದನ್ನು ಸಣ್ಣ ಸಣ್ಣದಾಗಿ ಎರಡು ಭಾಗ ಮಾಡ್ಕೋತಾ ಇದ್ದೀನಿ ಫಸ್ಟು. ಆನಂತರ ಈ ಥರ ಉದ್ದುದ್ದಕ್ಕೆ ತೆಳ್ಳಗೆ ಕಟ್ ಮಾಡಿಕೊಂಡು ಇಟ್ಕೋಬೇಕು. ಇದ್ರ ಮೇಲಿನ ಸಿಪ್ಪೆನೂ ಕೂಡ ಬೇಕಾದರೆ ತೆಗಿಬೋದು, ಆದರೆ ಆರೋಗ್ಯದ ದೃಷ್ಟಿಯಿಂದ ಈ ಸಿಪ್ಪೆ ಕೂಡ ತಿನ್ನೋದು ತುಂಬಾ ಒಳ್ಳೆಯದು, ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಇದನ್ನು ನೋಡಿ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ಇದನ್ನು ಈಗ ಉದ್ದುದ್ದ ಕಟ್ ಮಾಡಿದ್ವಲ್ಲ, ಆ ಒಂದೊಂದೇ ಪೀಸ್ ತೊಗೊಂಡು ಸಣ್ಣದಾಗಿ ಕಟ್ ಮಾಡ್ಕೋತಾ ಬರಬೇಕು. ಉದ್ದಕ್ಕೂ ಅಡ್ಡಡ್ಡ ಪೀಸ್ ಮಾಡಿಕೊಂಡು ಬರಬೇಕು. ಇಷ್ಟು ಕೊಬ್ಬರಿನೂ ನಾನು ಇದೇ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಆನಂತರ ಇದನ್ನು ಎಳ್ಳು ಹುರಿದಿಟ್ಟಿದ್ದೀವಲ್ಲ, ಅದಕ್ಕೆ ಸೇರಿಸ್ಕೊಬಿಡೋಣ. ಆನಂತರ ಒಂದು 100 ಗ್ರಾಮಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಅಚ್ಚ ಬೆಲ್ಲನಾದರೂ ತೊಗೋಬೋದು, ಬಾನಿ ಬೆಲ್ಲನಾದರೂ ತೊಗೋಬೋದು. ನಾನು ಈ ಬೆಲ್ಲ ಬಾನಿ ಬೆಲ್ಲನೇ ತೊಗೊಂಡಿದ್ದೀನಿ. ಇದನ್ನು ಕೂಡ ನೋಡಿ ಈ ಥರ ಚಾಕುನಲ್ಲಿ ಒಂದು ಸೈಡಿಂದ ಈ ಥರ ಕಟ್ ಮಾಡ್ತಾ ಬರಬೇಕು. ಪೀಸ್ ಪೀಸ್ ಸಿಗ್ತಾ ಬರಬೇಕು ನಮಗೆ. ತುಂಬ ತೆಳ್ಳಗೆ ಮಾಡೋಕ್ಕೋದ್ರೆ ಮುದ್ದೆ ಆಗಿಬಿಡುತ್ತೆ, ತುರಿದಂಗೆ ಆಗಿಬಿಡುತ್ತೆ. ಪೀಸ್ ಸಿಗಬೇಕು ಅಂದರೆ ಸ್ವಲ್ಪ ದಪ್ಪನಾಗಿ ಕಟ್ ಮಾಡ್ಕೊಳ್ಳಿ. ಇದು ಕೂಡ ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಒಂದು 100 ಗ್ರಾಮಷ್ಟು ಇರ್ಬೋದು. ಇದನ್ನು ಕೂಡ ಇದಕ್ಕೆ ನಾನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಶೇಂಗಾ ಎಲ್ಲ ತಣ್ಣಗಾಗಿದೆ. ಇದನ್ನು ಈ ಥರ ಚೆನ್ನಾಗಿ ಕಿವುಚ್ಕೋಬೇಕು ನೋಡಿ. ಆವಾಗ ಇದ್ರ ಮೇಲಿನ ಸಿಪ್ಪೆ ಎಲ್ಲ ಚೆನ್ನಾಗಿ ಬಿಟ್ಕೋತಾ ಬರುತ್ತೆ.
ಆನಂತರ ಇದನ್ನು ಸ್ವಲ್ಪ ಚಪ್ಪರಿಸಿದರೆ ಸಾಕು, ಇದ್ರ ಮೇಲಿನ ಸಿಪ್ಪೆ ಎಲ್ಲ ನೀಟಾಗಿ ಹೋಗುತ್ತೆ. ಇವಾಗ ಇದನ್ನು ಪೂರ್ತಿ ಸ್ವಚ್ಛ ಮಾಡಿಕೊಂಡು ಇದಕ್ಕೇ ಸೇರಿಸ್ಕೊತಾ ಇದ್ದೀನಿ. ಆನಂತರ ಇದಕ್ಕೆ 100 ಗ್ರಾಮಷ್ಟು ಪುಟಾಣಿನ ಹಾಕೋತಾ ಇದ್ದೀನಿ. ಈ 5 ಪದಾರ್ಥ ಮಾತ್ರ ಸಾಂಪ್ರದಾಯಿಕ ವಿಧಾನದಲ್ಲಿ ಮಾಡೋದಕ್ಕೆ ಹಾಕೋದು. ನಿಮಗೆ ರುಚಿಗೆ ಬೇಕಾದರೆ ಜೀರಿಗೆ, ಪೆಪ್ಪರ್ಮೆಂಟು ಅದನ್ನೆಲ್ಲ ಹಾಕೋಬೋದು. ಬಟ್ ನೈವೇದ್ಯಕ್ಕೆ ಈ ಥರ ಮಾಡಿದ್ರೇ ತುಂಬ ಒಳ್ಳೆಯದು. ಇದೀಗ ನಮಗೆ ಕಂಪ್ಲೀಟಾಗಿ ರೆಡಿ ಆಯಿತು. ಇದನ್ನೊಂದು ಅರ್ಧ ಗಂಟೆ ಬಿಸಿಲಿಗೆ ಬಡಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿಲಿಗೆ ಬಡಿಸಿ ಇಡೋದ್ರಿಂದ ಪದಾರ್ಥಗಳೆಲ್ಲ ಬೇಗನೆ ಹಾಳಾಗೋದಿಲ್ಲ. ಈ ಎಳ್ಳು ಬೆಲ್ಲಿನ ಹಬ್ಬ, ಸಂಕ್ರಾಂತಿ ಹಬ್ಬ ಚಳಿಗಾಲದಲ್ಲೇ ಬರೋದು. ಯಾಕೆ ಅಂದರೆ ಚಳಿಗಾಲದಲ್ಲಿ ನಾವು ಈ ಎಳ್ಳು, ಬೆಲ್ಲ, ಹಾಗೆ ಶೇಂಗಾ, ಒಣಕೊಬ್ಬರಿ ಇದನ್ನೆಲ್ಲ ತಿನ್ನಲೇಬೇಕು. ಚರ್ಮ ಬಿರುಕು ಬಿಡೋದು ಇದನ್ನೆಲ್ಲನೂ ಇದು ತಡೆಯುತ್ತೆ. ಎಣ್ಣೆ ಅಂಶ ದೇಹಕ್ಕೆ ಹೆಚ್ಚಾಗಿ ಬೇಕಾಗಿರುತ್ತೆ. ಅದಕ್ಕಾಗಿ ಎಳ್ಳು ಮತ್ತು ಒಣಕೊಬ್ಬರಿನ ಜಾಸ್ತಿ ಸೇವನೆ ಮಾಡಬೇಕು ಅಂತ, ಈ ಎಳ್ಳು ಬೆಲ್ಲನ ಸಂಕ್ರಾಂತಿನಲ್ಲಿ ತಿನ್ನಬೇಕು ಅಂತ ನಮ್ಮ ಹಿರಿಯರು ಈ ಸಂಪ್ರದಾಯನ ರೂಢಿಸ್ಕೊಂಬಂದಿದ್ದಾರೆ. ವಿಶೇಷವಾಗಿ ಈ ಎಳ್ಳು ಬೆಲ್ಲನ ಈ ಸಂಕ್ರಾಂತಿ ಹಬ್ಬಕ್ಕೆ ನೈವೇದ್ಯ ಮಾಡಿ ತಿನ್ನಲೇಬೇಕು ಅಂತ ಈ ಪದ್ಧತಿನ ರೂಢಿಸ್ಕೊಂಡು ಬಂದಿದ್ದಾರೆ. ಆರೋಗ್ಯ ದೃಷ್ಟಿಯಿಂದ ಕೂಡ ಇದು ತುಂಬ ಒಳ್ಳೆಯದು. ಮಕ್ಕಳಿಗಂತೂ ಬಹಳನೇ ಒಳ್ಳೆಯದು. ಬೆಳೆಯುವಂಥ ಮಕ್ಕಳಿಗೆ ಅವರ ಉತ್ತಮ ಬೆಳವಣಿಗೆಗೆ ನೀವು ಈ ವಿಧಾನದಲ್ಲಿ ಈ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲನ ತಯಾರು ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯಕರ ಅಡುಗೆಗಳಿಗಾಗಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.